ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ನಾವು ನನ್ನೆಲ್ಲ ಸ್ಪರ್ಧಾತ್ಮ ಮಿತ್ರರಿಗೆ ಇವತ್ತು ನಾವು ಮೈಸೂರಿಗೆ ಬಂದಿದ್ದೀವಿ. ಕರ್ನಾಟಕ ರಾಜ್ಯಾದ್ಯಂತ ವಿಸ್ಮಯ ಪ್ರಕಾಶನ ವಿಸ್ಮಯ ಪ್ರಕಾಶನ ಪುಸ್ತಕಾಲಯದಲ್ಲಿ ನಾವು ಹೋಲ್ಸೇಲ್ ದರದಲ್ಲಿ ಒಂದು ಬುಕ್ಸ್ಗಳನ್ನು ಪ್ರತಿ ಎಲ್ಲರಿಗೂ ಕಾಂಪಿಟೇಟಿವ್ ಯಾರ್ಯಾರು ಓದ್ತಾ ಇದ್ದಾರೆ ಅವರಿಗೆಲ್ಲರಿಗೂ ಕೂಡ ಇಲ್ಲಿಂದ ಹೋಲ್ಸೇಲ್ ದರದಲ್ಲಿ ಬುಕ್ಸ್ಗಳನ್ನು ಕಳಿಸ್ತಾ ಇದ್ದಾರೆ. ಕೊರಿಯರ್ ಮೂಲಕ, ಪೋಸ್ಟ್ ಮೂಲಕ ಕಳಿಸ್ತಾ ಇದ್ದಾರೆ. ಇದರ ಸದುಪಯೋಗ ಎಲ್ಲರೂ ಕೂಡ ಪಡೆದುಕೊಳ್ಳಿ. ಇದು S D A, F D A, K S, P D O ಇನ್ನಿತರ ಕಾಂಪಿಟೇಟಿವ್ ಎಲ್ಲ ಎಕ್ಸಾಮ್ಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ನಿಮ್ಮ ಅತಿ ಕಡಿಮೆ ದರದಲ್ಲಿ ನಿಮ್ಮ ಮನೆಗೆ ಬಾಗಿಲಿಗೆ ಕೂಡ ನಿಮ್ಗೆ ಯಾವ ಬುಕ್ ಬೇಕು ಆ ಬುಕ್ ಕೂಡ ನಿಮಗೆ ತಲುಪಿಸ್ತಾರೆ ಕೊರಿಯರ್ ಮೂಲಕ. ಜೊತೆಗೆ ಬಿ ಎಡ್ ಕೋರ್ಸ್, ಎಲ್ಲ university B Ed course books ಕೂಡ ಸಿಗುತ್ತೆ. ಜೊತೆಗೆ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಸ ನೇಮಕಾತಿಗೆ ಸಂಬಂಧಪಟ್ಟಂತ ಎಲ್ಲ ಕಾಂಪಿಟೇಟಿವ್ ಬುಕ್ಸ್ ಪ್ರತಿಯೊಂದು ಅಥರ್ ಕೂಡ ಇಲ್ಲಿ ಯಾವುದೂ ಅಥರ್ ಮಿಸ್ ಆಥರ್ ಮಿಸ್ ಆಗುವುದಿಲ್ಲ. ಎಲ್ಲ ಬುಕ್ಸ್ಗಳು ಕೂಡ ನಮ್ಮ ವಿಕ ವಿಸ್ಮಯ ಪ್ರಕಾಶನ ಮೈಸೂರಿನಲ್ಲಿ ಸಿಗುತ್ತೆ. ಆತ್ಮೀಯ ಸರ್ ನಮ್ಮ ಜೊತೆ ಇದ್ದಾರೆ. ಅವರು ಎಲ್ಲ ನಮ್ಗೆಲ್ಲ ರೀತಿಯ ಬುಕ್ಸ್ಗಳು ಕಳಿಸಿದ್ದಾರೆ. ಇವತ್ತು ನಾವು ಮೈಸೂರು ಬಂದಿದ್ದೇವೆ, ಅವ್ರಿಗೂ ಕೂಡ ಭೇಟಿ ಆಗ್ತಾ ಇದ್ದೇವೆ. ಸರ್, ಈ ದೈಹಿಕ ಶಿಕ್ಷಣ ಎಲ್ಲ ಬುಕ್ಸ್ಗಳು ನಿಮ್ಮ ಕಡೆ ಇದಾವೆ ಸರ್? ಎಲ್ಲ ಎಲ್ಲ ಅಥರ್ಸ್ ಇದಾವೆ ಸರ್. ಜೊತೆಗೆ ಬಿ ಎಡ್ ಮಾಡಿದವ್ರಿಗೆ ಕೂಡ ಇದಾವೆ ಸರ್ ಎಲ್ಲ books.
B Ed M Ed ಎಲ್ಲರಿಗೂ.
B Ed, M Ed, M P ಎಡ್ದವರಿಗೂ ಕೂಡ ಬುಕ್ಸ್ ಇದಾವೆ.
T T E T H S T R G P S T R.
H S T ಆರಿಗೂ ಕೂಡ ಬುಕ್ಸ್ ಇದಾವೆ, ಜಿ ಪಿ ಎಸ್ ಟಿ ಆರ್ದವರಿಗೂ ಬುಕ್ಸ್ ಇದಾವೆ. ಎಚ್ ಎಸ್ ಟಿ ಆರ್ ನೇಮಕಾತಿಗೋಸ್ಕರ ನಿಮ್ಮ ಮನೆ ಬಾಗಿಲಿಗೆ ಹಳ್ಳಿಗಳಲ್ಲಿ ಇರ್ತೀರಿ ಕೆಲವೊಬ್ರು ವಿದ್ಯಾರ್ಥಿಗಳು, ನಿಮ್ಮ ಅಡ್ರೆಸ್ ಕೊಟ್ಟರೆ ವಾಟ್ಸಪ್ ನಂಬರ್ ಹಾಕುತ್ತೆ, ನಂಬರ್ ನಿಮಗೆ ಕೊಡ್ತೀವಿ. ಜೊತೆಗೆ ನಿಮ್ಗೆ ಯಾವ ಅಡ್ರೆಸ್ ಬೇಕೋ ಆ ಅಡ್ರೆಸ್ಗೆ ಕೂಡ ಈ ಬುಕ್ಸ್ ತಲುಪುತ್ತೆ ಅತಿ ಕಡಿಮೆ ದರದಲ್ಲಿ. ನಿಮಗೂ ಕೂಡ ಇದರ ಪ್ರಯೋಜನ ಎಲ್ಲರೂ ಪಡೆದುಕೊಳ್ಳಿ. ನೋಡೋಣ ಯಾವ್ಯಾವ ಬುಕ್ ಇದಾವೆ ಒಂಚೂರು ನೋಡೋಣ ಎಲ್ಲರೂ ಸೇರಿ. ಆರೋಗ್ಯ ಶಿಕ್ಷಣ ಬುಕ್ ಇದೆ, ಸಾಹಿತ್ಯ ಸೌರಭ ಇದೆ, ದೈಹಿಕ ಶಿಕ್ಷಣ ಶಿಕ್ಷಕರಿಗಾಗಿ ಪ್ರಶ್ನಾಕೋಶ ಇದೆ. ಜೊತೆಗೆ ವಿಸ್ಮಯ ಪ್ರಚಲಿತ ಪ್ರಶ್ನೋತ್ತರಗಳು ಅಂದ್ರೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತಹ ಬುಕ್ಸ್ಗಳಿದ್ದಾವೆ. ಜೊತೆಗೆ ಸಮಗ್ರ ರಾಜ್ಯಶಾಸ್ತ್ರ ಬುಕ್ ಇದೆ.
ಸಮಗ್ರ ರಾಜ್ಯಶಾಸ್ತ್ರ,
ಸಮಗ್ರ ರಾಜ್ಯಶಾಸ್ತ್ರ ಎಲ್ಲ ರೀತಿಯ ಅಥರ್ಸ್ಗಳು ಇಲ್ಲಿ ಸಿಗ್ತವೆ. ಜೊತೆಗೆ ಕನ್ನಡ ಸಂಬಂಧಪಟ್ಟಂತ ಬುಕ್ಸ್ಗಳು, ಜೊತೆಗೆ ಯೋಗಾಸನ, ಮತ್ತೆ ಮತ್ತೆ ಇದ್ಯಾವುದು ಕೆ ಆರ್ ಲೋಕೇಶ್ ಲೋಕೇಶ್ ಸರ್ದು ಅಥ್ಲೆಟಿಕ್ಸ್ ಮಾರ್ಗದರ್ಶಿ ಕೂಡ ಇದೆ. ದೈಹಿಕ ಶಿಕ್ಷಣ ಸಂಬಂಧಪಟ್ಟಂತ ಎಲ್ಲ ಬುಕ್ಸ್ಗಳು ಇಲ್ಲಿ ಇದಾವೆ. ಪ್ರತಿಯೊಬ್ಬರು ಕೂಡ ಇವರಿಗೆ ಸಂಪರ್ಕಿಸಿ ನಿಮ್ಮ ಯಾವ ಬುಕ್ ಬೇಕು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಜೊತೆಗೆ ಟಿ ಇ ಟಿಗೆ P D O, S D A, F D A, K ಎಸ್ಗೆ ಎಲ್ಲ ರೀತಿಯಿಂದ ಬುಕ್ಸ್ಗಳು ನಿಮ್ಮ ಮನೆ ಬಾಗಿಲಿಗೆ ಬರ್ತವೆ.
K
ಜೊತೆಗೆ ಇಲ್ಲಿ micro teaching ಕೂಡ ಬುಕ್ಸ್ ಇದೆ.
micro teaching,
ಹಲವಾರು ಬುಕ್ಸ್ ಇದಾವೆ. ಆರೋಗ್ಯ ಶಿಕ್ಷಣ ಇದೆ, ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಉತ್ತಮವಾಗಿರ್ತಕ್ಕಂಥ ಬುಕ್ಸು,
Nobel ಸಾಹಿತ್ಯಗಳು.
ನೊಬೆಲ್ ಸಾಹಿತ್ಯಗಳು ಕೂಡ ಒಳ್ಳೆ ಒಳ್ಳೆ ಆ ಥರ ಸಾಹಿತ್ಯ ನೊಬೆಲ್ ಸಾಹಿತ್ಯಗಳ ಬುಕ್ಸು ಕೂಡ ಇದೆ. ಜೊತೆಗೆ
ಯಾಕೆ
ಶೈಕ್ಷಣಿಕ ಮನೋವಿಜ್ಞಾನ,
ತಂತ್ರಜ್ಞಾನ,
ಶೈಕ್ಷಣಿಕ ತಂತ್ರಜ್ಞಾನ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಕೂಡ ಬುಕ್ಸ್ ಇದ್ದಾವೆ. ನಿಮ್ಗೆ ಯಾವ ಬುಕ್ಸ್ ಬೇಕು ಆ ಬುಕ್ಸನ್ನು ಕರೆ ಮಾಡಿ ವಾಟ್ಸಪ್ ಮೂಲಕ ನಿಮ್ಮ ಅಡ್ರೆಸ್ ಹಾಕಿ, ನಿಮ್ಮ ಅಡ್ರೆಸ್ ಕೊಡಿ, ನಿಮ್ಗೆ ಮನೆ ಬಾಗಿಲಿಗೆ ತಲುಪುತ್ತೆ.
ಜೆಂಡರ್ ಜೆಂಡರ್ ಅಡ್ಮಿನಿಸ್ಟ್ರೇಷನ್ ಎಲ್ಲ B Ed M Ed.
B Ed M ಎಡ್ದವ್ರು ಕೂಡ ಬುಕ್ಸ್ ಇದ್ದಾವೆ. ಎಲ್ಲ ಯೂನಿವರ್ಸಿಟಿ,
Preethi Bhandarkar Kannada.
ಹಾಂ ಪ್ರೀತಿ ಭಂಡಾರ್ಕರ್ ಕನ್ನಡ ಬುಕ್ಸು ಕೂಡ ಇದೆ. ಎಲ್ಲ ನೀವು ಯಾವ ಬುಕ್ಸ್ ಬೇಕು ಹೇಳಿ, ಇಮಿಡಿಯೇಟ್ಲಿ ಅವ್ರಿಗೆ ಕಾಲ್ ಮಾಡಿ, ಇಮಿಡಿಯೇಟ್ಲಿ ನಿಮಗೆ ಅಡ್ರೆಸ್ಗೆ ತಲುಪ್ತಾರೆ. ಎಲ್ಲರೂ ಕೂಡ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ತಲುಪಿಸಿ, ಅವ್ರಿಗೂ ಕೂಡ ಅವರ ಭವಿಷ್ಯದಲ್ಲಿ ಈ ಪುಸ್ತಕ ಓದರೆ ಒಂದು ಸರ್ಕಾರಿ ನೌಕರಿ ಪಡೀಲಿ ಅಂತೇಳಿ ಈ ಈ ವಿಡಿಯೋ ಮುಖಾಂತರ ಈ ವಿಸ್ಮಯ ಪ್ರಕಾಶನ್ ಮೈಸೂರು ಸರ್ ಅವರು ಅತ್ಯುತ್ತಮವಾದ ದರದಲ್ಲಿ ನಿಮ್ಮ ಮನೆಗೆ ಬುಕ್ಸ್ಗಳನ್ನು ಕಳಿಸ್ತಾ ಇದ್ದಾರೆ. ತಪ್ಪದೆ ಎಲ್ಲರೂ ಬುಕ್ಸನ್ನು ಖರೀದಿ ಮಾಡಿ, ಒಂದು ಒಳ್ಳೆಯ ಒಂದು ಸಂದೇಶ ಎಲ್ಲರಿಗೂ ನಿಮ್ಮ ಸ್ನೇಹಿತರಿಗೆ ಸಹಾಯ ಆಗುತ್ತೆ. ಈ ವಿಡಿಯೋನ ಎಲ್ಲರೂ ಪ್ರತಿಯೊಬ್ಬರಿಗೂ ಕಳಿಸಿ ಶೇರ್ ಮಾಡಿ, ಜೊತೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು ಸರ್. ನಮಸ್ಕಾರ, ಧನ್ಯವಾದಗಳು ಸರ್.